Hello everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನಾನಿಲ್ಲಿ ಇವತ್ತು ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ದ ವಿಡಿಯೋನ ಹಾಕ್ತಾಯಿದ್ದೀನಿ. ಸೊ ಯಾರ್ಯಾರೆಲ್ಲ ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ದೀರಾ, ಮೀನ್ಸ್ ಹೋಗದೇ ಇರೋರು, ಹೋಗಬೇಕು ಅಂದ್ಕೊಂಡಿರೋರು, ಅವ್ರಿಗೋಸ್ಕರ ಈ ವಿಡಿಯೋನ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿತ್ತು. ಅಲ್ಲಿ ಹೋದರೆ ಏನೋ ಒಂಥರ ಪೀಸ್ಫುಲ್ ಸಿಗುತ್ತೆ ನಮಗೆ. ಅಲ್ಲೇ ಇರೋಣ ಅಂತ ಅನಿಸುತ್ತೆ. ಅಲ್ಲಿರೋರು ತುಂಬ ಗ್ರೇಟ್ ಅಂತ ಅನಿಸುತ್ತೆ. ಯಾಕಂದರೆ ಚಾಮುಂಡಿ ಬೆಟ್ಟ ತಪ್ಪಲಲ್ಲಿ ತುಂಬ ಜನ ಇದ್ದಾರೆ. ಅಲ್ಲಿ ವಾಸ ಮಾಡ್ತಾ ಇರೋರು ತುಂಬ ಲಕ್ಕಿ ಅಂತಲೇ ಹೇಳ್ಬೋದು. ಆ್ಯಂಡ್ ಬನ್ನಿ ನೋಡಿ, ನಾನು ಬಂದೆ ಚಾಮುಂಡಿ ಬೆಟ್ಟಕ್ಕೆ, ಬಂದು ಇಳಿದೆ. ಆ್ಯಂಡ್ ಇವತ್ತು ಬಂದು ಯಾವುದೇ ಥರ ಶುಕ್ರವಾರ ಮತ್ತು ಮಂಗಳವಾರ ಆಗಿರಲಿಲ್ಲ, ನಾರ್ಮಲ್ ವೀಕ್ ಆಗಿತ್ತು, ಸ್ಯಾಟರ್ಡೇ ಬಂದಿದ್ದಿದ್ದು. ಬಟ್ ಆದರೂ ಕ್ರೌಡ್ ಇರಲ್ಲ ಅಂತ ಅಂದ್ಕೊಂಡಿದ್ವಿ, ತುಂಬಾ ಕ್ರೌಡ್ ಇತ್ತು. ನಾವು ಒಂದು 3ಗೆಲ್ಲ ಟೆಂಪಲ್ಗೆ ಹೋಗಿದ್ದಕ್ಕೆ ಈಚೆ ಬಂದಿದ್ದೆ 5:30 ಆಗೋಯಿತು. ಅಷ್ಟು ರಶ್ ಇತ್ತು, ತುಂಬ ಜನ ಇದ್ದರು. ಅದಲ್ಲದೆ ಇವಾಗ ಸ್ಕೂಲ್ ಮಕ್ಕಳೆಲ್ಲ ಟ್ರಿಪ್ ಇರೋದ್ರಿಂದ ಸ್ಕೂಲ್ ಮಕ್ಕಳು ಕೂಡ ಬೇರೆ ಸೈಡಿಂದ ಎಲ್ಲ ಬಂದಿದ್ದರು. ಅದಾದಮೇಲೆ ಮತ್ತು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ಸ್ಕೊಂಡಿರೋರು ಕೂಡ ತುಂಬ ಜನ ಇದ್ದರು. ಸೊ ನಾವು ರಶ್ ಇರಲ್ಲ ಅಂದ್ಕೊಂಡಿದ್ವಿ, ಬಟ್ ರಶ್ ತುಂಬಾ ಇತ್ತು. ನೋಡಿ ಹೋಗ್ತಾ ಇದ್ದೀನಿ, ಎಲ್ಲರೂ ಬಂದಿರ್ತೀರ ಅಂದ್ಕೊತೀನಿ. ಈ ಕಡೆ ಸೈಡೆಲ್ಲ ಫುಲ್ಲು ಶಾಪಿಂಗ್ ಐಟಮ್ಸೇ ಇಟ್ಟಿದ್ದಾರೆ. ನಾವು ಈ ಶಾಪಿಂಗ್ ಐಟಮ್ಸ್ ಎಲ್ಲ ನೋಡಿಕೊಂಡು ಹಂಗೆ ಮುಂದೆ ಹೋದ್ವಿ, ಹೋಗ್ತಾಯಿದ್ದೀವಿ. ತುಂಬ ರಶ್ ಕೂಡ ಇತ್ತು. ಅದಾದಮೇಲೆ ಇಲ್ಲಿ ಚಪ್ಪಲಿ ಕೌಂಟ್ರ್ ಇದೆ. ನಾವಿಲ್ಲಿ ಚಪ್ಪಲಿನ ಬಿಟ್ಬಿಟ್ಟು ಟೋಕನ್ನ ನಾವು ತೊಗೊಂಡು ಆಮೇಲೆ ಮುಂದೆ ಹೋಗಬೇಕಿತ್ತು. ಮತ್ತು ರಿಟರ್ನ್ ಬರುವಾಗ ಆ ಟೋಕನ್ನ ಕೊಟ್ಟರೆ ನಮಗೆ ಚಪ್ಪಲಿನ ವಾಪಸ್ ಕೊಡ್ತಾರೆ. ಸೊ ನಾವಿಲ್ಲಿ ಹೋದ್ವಿ, ಅಲ್ಲಿ ಸ್ಲಿಪ್ಪರ್ ಕೊಟ್ಬಿಟ್ಟು ನಾವು ಟೋಕನ್ನ ಈಸ್ಕೊಂಡೆ. ನೋಡಿ ಹೋಗ್ತಾಯಿದ್ರೆ ದಾರಿ ತೀರ್ತಾನೇ ಇಲ್ಲ, ಹೋಗ್ತಾಯಿದ್ದೀನಿ. ಬಟ್ ಏನೋ ಖುಷಿ ಆಯಿತು. ಆ್ಯಕ್ಚುಲಿ ನಾವು ಮೈಸೂರೇ, ಬಟ್ ಬ್ಯಾಂಗ್ಳೂರಲ್ಲಿ ಇರೋದು. ಬ್ಯಾಂಗ್ಳೂರಿಂದ ಮೈಸೂರಿಗೆ ಏನೋ ಫಂಕ್ಷನ್ಸ್ ಆಗಿರ್ಬೋದು, ಮತ್ತು ಇನ್ನೇನೋ ರೀಸನ್ನಿಂದ ನಾವು ಮೈಸೂರಿಗೆ ಬಂದರೆ ತುಂಬ ಖುಷಿ ಆಗುತ್ತೆ, ಇಲ್ಲೇ ಇರಬೇಕು ಅಂತ ಅನಿಸುತ್ತೆ, ಅಷ್ಟು ಖುಷಿಯಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಚಾಮುಂಡಿ ಬೆಟ್ಟ. ಓಹ್, ಈವ್ನಿಂಗ್ ಬೇರೆ ಬಂದಿದ್ದು ನಾವು. ಆ ಮೋಡಗಳು ಮತ್ತು ಆ ಸುತ್ತ ಇರೋ ವಾತಾವರಣ ನೋಡಿದ್ರೆ ಸೂಪರ್ ಅಂತ ಅನಿಸ್ತಾ ಇತ್ತು, ಅಲ್ಲೇ ಇರೋಣ ಅಂತಲೇ ಅನಿಸ್ತಾ ಇತ್ತು. ಸೊ ನಾವಿಲ್ಲಿ ಕೈ ಮುಕ್ಕೊಂಡು ಟೋಕನ್ ತೊಗೊಂಡು ದೇವ್ರ ಹತ್ರ ಕೈ ಮುಕ್ಕೊಂಡು ಕ್ಯೂ ಹತ್ರ ಹೋಗ್ತಾ ಇದ್ವಿ. ಸೊ ಏನು ರಶ್ ಇರಲ್ಲ, ನಾರ್ಮಲ್ ಕ್ಯೂವಲ್ಲೇ ಹೋಗೋಣ ಅಂತ ಹೋದ್ವಿ. ಬೇಗ ಬೇಗನೆ ಹೋದ್ವಿ, ಬಟ್ ಫುಲ್ಲು ಹೋಗ್ತಾ ಹೋಗ್ತಾ ಖಾಲಿ ಇತ್ತು. ಆ್ಯಂಡ್ ಮಧ್ಯದಲ್ಲಿ ಹೋಗಿ ನಾವು ಒಂದು ಕಡೆ ಸ್ಟಕ್ ಆದ್ವಿ. ಅಲ್ಲಿ ಫುಲ್ಲು ರಶ್ ಇತ್ತು. ಅಂದರೆ ಮೀನ್ಸ್ ಆ ಕಡೆ ಅಮೌಂಟ್ ಕೊಟ್ಟು ಬರೋರು ಕೂಡ ಇದ್ದರು. ಈ ಕಡೆ ಮಾಮೂಲಿ ನಾರ್ಮಲ್ ಕ್ಯೂವಲ್ಲಿ ಹೋಗೋದಕ್ಕೂ ಇತ್ತು. ಸೊ ನಾವು ಆ ಕ್ಯೂವಲ್ಲಿ ಹೋದ್ವಿ, ಖಾಲಿ ಇದೆ ಅಂತ ಹೇಳಿ. ಫುಲ್ಲು ಬೇಗ ಬೇಗ ಮೂವ್ ಆಗಿಬಿಡ್ತು ಕ್ಯೂ. ಬಟ್ ಒಂದೆರಡು ರೌಂಡು ಸುತ್ತಾದಮೇಲೆ ನೋಡಿ ಇಲ್ಲಿ ಒಂದು ಕಡೆ ಸ್ಟಕ್ ಆಗಿಬಿಟ್ವಿ. ಅಲ್ಲಿ ನೋಡಿ ಇಲ್ಲಿ ಸ್ಕೂಲ್ ಮಕ್ಕಳು ಟ್ರಿಪ್ಪಿಗೆ ಬಂದಿದ್ದಾರೆ. ಇವರು ಯಾರೋ ಉತ್ತರ ಕರ್ನಾಟಕ ಸೈಡವರು ಅನಿಸುತ್ತೆ. ನಾನು ಹಂಗೂ ಕೇಳಿದೆ ಸ್ಕೂಲ್ ಟ್ರಿಪ್ಪಾ ಅಂತ, ಅದಕ್ಕೆ ಹ್ಞೂ ಅಂತ ಹೇಳಿದ್ರು.
ಹೋಗಿದ್ರೆ ಸಿರಿ ಅವರು ಉತ್ತರ ಕರ್ನಾಟಕ ಅವ್ರು ಹೋಗ್ತಾರೆ, ಅವ್ರವ್ರು ಈ ಕಡೆ ಬರ್ತಾರೆ. ಸ್ಕೂಲ್ ಟ್ರಿಪ್ಪಾ? ಸ್ಕೂಲ್ ಟ್ರಿಪ್ಪಾ? ಬೆಟ್ಟಗೆರೆ.
ಯಾವುದೋ ಬೆಟ್ಕೆರೆ ಅಂತ ಹೇಳಿದ್ರು, ಅಲ್ಲಿಂದ ಬಂದಿದ್ರಂತೆ. ಬಟ್ ಅವ್ರ ಲ್ಯಾಂಗ್ವೇಜ್ ಕೇಳೋದಕ್ಕೆ ಒಂಥರ ಚೆನ್ನಾಗಿತ್ತು. ನಾವು ಈ ಸೈಡ್ ಇರೋರೆಲ್ಲ ನಾವು ಬಂದು ಸ್ಕೂಲ್ ಮಕ್ಕಳಿಗೆಲ್ಲ ಆ ಸೈಡ್ಗೆ ಟ್ರಿಪ್ ಕರ್ಕೊಂಡು ಹೋಗ್ತೀವಿ. ಬಟ್ ಆ ಸೈಡ್ ಇರೋರೆಲ್ಲ ಈ ಸೈಡ್ಗೆ ಟ್ರಿಪ್ಪಿಗೆ ಬರ್ತಾರೆ. ಒಂಥರ ಖುಷಿ ಇತ್ತು. ತುಂಬ ಜನ ಮಕ್ಕಳು ಬಂದಿದ್ದರು, ಬಾಯ್ಸು ಮತ್ತು ಗರ್ಲ್ಸು ಆ್ಯಂಡ್ ಟೀಚರ್ಸ್ ಎಲ್ಲ ಕೂಡ ಬಂದಿದ್ದರು. ಸೊ ಅವರು ಕ್ಯೂವಲ್ಲಿ ನಿಂತ್ಕೊಂಡು ಹೋಗ್ತಾಯಿದ್ರು. ಅದನ್ನು ನೋಡೋಕೆ ಒಂಥರ ಖುಷಿ ಆಯಿತು. ಇದು ಬರ್ತಾ ಜೊತೆಯಲ್ಲಿ ಒಂದು ಪಾಪು ಕೂಡ ಕ್ಯೂವಲ್ಲಿ ಬಂತು, ತುಂಬ ಕ್ಯೂಟಾಗಿತ್ತು. ಸೊ ಅದನ್ನು ನೋಡ್ಕೊಂಡು ಮಾತಾಡಿಸ್ಕೊಂಡೇ ಬಂದ್ವಿ. ಅದು ಬಂದು ನಿಮಗೆ ಟೆಂಪಲ್ ಒಳಗಡೆ ಹೋಗುವಾಗ ಸಿಗುತ್ತೆ ನೋಡಿ, ಎಷ್ಟು ಕ್ಯೂಟ್ ಇದೆ ಅಂತ ಹೇಳಿ. ಸೊ ಹೋಗ್ತಾಯಿದ್ದೀವಿ, ರಶ್ಶು ಮುಂದೆ ಹೋಗ್ತಾನೇ ಇಲ್ಲ. ಒಂದು ಸ್ವಲ್ಪ ಹೋಗ್ತೀವಿ, ಸ್ಟಕ್ ಆಗ್ತೀವಿ, ಒಂದು ಸ್ವಲ್ಪ ಹೋಗ್ತೀವಿ, ಸ್ಟಕ್ ಆಗ್ತೀವಿ. ಓ ಸಾಕಾಗ್ಬಿಡ್ತು ಮಾತ್ರ, ತುಂಬ ಟಯರ್ಡ್ ಅಂತ ಅನಿಸ್ಬಿಡ್ತು. ಹೆಂಗೋ ಏನು ಮಾಡೋಕ್ಕಾಗಲ್ಲ, ಬಂದಿದ್ವಿ, ತಾಯಿ ದರ್ಶನ ಮಾಡಲೇಬೇಕಲ್ಲ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀವಿ. ಈಗ ನೋಡಿ ಫುಲ್ಲು ರೌಂಡ್ಸ್ ಎಲ್ಲ ಆಯಿತು. ಇನ್ನು ಇಲ್ಲಿ ಎಂಟ್ರೆನ್ಸ್ ಹತ್ರ ಬಂದ್ವಿ. ಒಳಗಡೆ ಹೋಗೋದಕ್ಕೆ ಒಂದು ಕ್ಯೂ ಇತ್ತು, ಅಲ್ಲಿಗೆ ಜಾಯಿನ್ ಆಯಿತು. ನೋಡಿ ಒಳಗಡೆ ಹೋಗ್ತಾ ಇದ್ದೀವಿ. ಬಟ್ ಇಲ್ಲೂ ತುಂಬ ರಶ್ ಇತ್ತು, ತುಂಬ ಹೊತ್ತು ನಿಂತ್ಕೊಂಡ್ವಿ. ಅದಾದಮೇಲೆ ಒಳಗಡೆಗೆ ಹೋಗ್ತಾ ಇದ್ದೀವಿ. ಒಳಗಡೆ ಯಾವುದೇ ಥರ ಕ್ಯಾಮ್ರಾ ಫೋಟೋಸ್ಗೆ ಅಲೋ ಇರಲಿಲ್ಲ. ಸೊ ನಾನು ಎಷ್ಟಾಗುತ್ತೋ ಅಷ್ಟನ್ನ ಸ್ವಲ್ಪ ಮುಚ್ಚಿಟ್ಕೊಂಡು ಫೋನ್ನ ಮಾಡ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿದೆ ನೋಡಿ ಚಾಮುಂಡಿ ಬೆಟ್ಟ. ಒಳಗಡೆ ಹೋಗ್ತಾ ಇದ್ರೇ ಏನೋ ಒಂದು ವೈಬ್ರೇಷನ್ ಥರ ಫೀಲ್ ಆಗುತ್ತೆ, ತುಂಬ ಖುಷಿಯಾಗುತ್ತೆ. ನಂಗೆ ಚಾಮುಂಡೇಶ್ವರಿ ಅಂದರೆ ತುಂಬ ಇಷ್ಟ. ಸೊ ನನ್ನ ಫೇವ್ರೆಟ್ ಗಾಡ್ ಕೂಡ. ಸೊ ಒಳಗಡೆ ಹೋಗ್ತಾ ಇದ್ದಂಗೆ ಏನೋ ಒಂಥರ ಖುಷಿ, ಏನೋ ಒಂಥರ ಫೀಲ್ ಆಗ್ತಾ ಇತ್ತು, ತುಂಬ ಚೆನ್ನಾಗಿತ್ತು. ಅದಾದಮೇಲೆ ನೋಡಿ ಇಲ್ಲಿ ಪಾಪು ಇದೆ, ಎಷ್ಟು ಕ್ಯೂಟ್ ಇದೆ ಅಂತೇಳಿ. ಅದು ಒಂಚೂರು ಅಳ್ಳಿಲ್ಲ, ಅಷ್ಟು ಕ್ಯೂವಲ್ಲಿ ಕರ್ಕೊಂಬಂದ್ರೂ ನಗ್ನಗ್ತಾ ಆಟ ಆಡ್ಕೊಂಡು ಚೆನ್ನಾಗಿ ಬಂತು, ಸ್ವಲ್ಪನೂ ಅಳ್ಳಿಲ್ಲ. ಇದು ನೋಡೋಕ್ಕೇನೋ ಒಂಥರ ಕ್ಯೂಟ್ ಅನಿಸ್ತಾ ಇತ್ತು. ಅದಾದಮೇಲೆ ಒಳಗಡೆ ಹೋಗ್ತಾ ಇದ್ದೀವಿ. ಹೋದ್ರು ಹೋದ್ರು ಆಗ್ತಾನೆ ಇಲ್ಲ. ನಾವು ಪಕ್ಕದ್ದು ಲೈನಲ್ಲಿ ಹೋಗಬೇಕಿತ್ತು. ಈಗ ನಾವು ನಿಂತಿರೋ ಲೈನ್ ಬಂದು ಅಮೌಂಟ್ ಕೊಟ್ಟು ಕ್ಯೂವಲ್ಲಿ ಬರ್ತಾರಲ್ಲ, ಆ ಲೈನಿಗೆ ಜಾಯ್ನ್ ಆಗಿಬಿಟ್ವಿ. ಸೊ ಅಲ್ಲಿ ಬಂದು ಸ್ವಲ್ಪ ಸ್ಟಾಪ್ ಆಗಿಬಿಡ್ತು. ಸೊ ಈ ಕಡೆನೂ ಸ್ವಲ್ಪ ಕಾಯೋ ಥರ ಆಯಿತು. ಹಂಗೂ ಹೆಂಗೋ ನಿಂತ್ಕೊಂಡು ಬಂದ್ವಿ. ಇಲ್ಲಿ ನೋಡಿ ಅಮ್ಮಂದು ಎಂಟ್ರಿ ಆಗ್ತಾಯಿದೆ. ಇಲ್ಲಿ ನಮ್ಮ ಲೆಫ್ಟ್ ಸೈಡಲ್ಲಿ ಒಂದು ದೇವರಿದೆ. ಇದು ಬಂದು ಕಾಣಿಸ್ತಾ ಇದೆಯಾ ಇವಾಗ? ಇದು ಬಂದು ನಂದಿನಿ ಅಂತ ಹೇಳಿ ದೇವ್ರ ಹೆಸರು. ಸೊ ಅಲ್ಲಿ ಕೈ ಮುಕ್ಕೊಂಡು ಒಳಗಡೆ ಹೋಗೋದಕ್ಕೆ ಕಾಯ್ತಾ ಇದ್ವಿ. ಮೆಟ್ಲು ಸಣ್ಣ ಮಾಡಿಕೊಂಡು ಒಳಗಡೆ ಹೋದ್ವಿ. ಅಲ್ಲಿ ಸ್ವಲ್ಪ ನಿಮಗೆ ಕಾಣಿಸುತ್ತೆ ಅನಿಸುತ್ತೆ, ಒಂದು ಸ್ವಲ್ಪನೇ ಕಾಣಿಸೋಕ್ಕಾಗಿದ್ದು ದೇವರು. ಸೊ ಯಾಕಂದರೆ ಒಳಗಡೆ ಕ್ಯಾಮ್ರಾ ಎಲ್ಲ ಅಲೋ ಇರಲಿಲ್ಲ. ಸೊ ಎಷ್ಟಾಗುತ್ತೋ ಅಷ್ಟು ತೊಗೊಂಡು, ಬಟ್ ದರ್ಶನ ಮಾತ್ರ ತುಂಬ ಚೆನ್ನಾಗಾಯಿತು, ತುಂಬ ಚೆನ್ನಾಗೇ ಕಾಣಿಸ್ತು ದೇವರು. ಈ ಟೈಮಲ್ಲಿ ಇಷ್ಟು ರಶ್ ಇರುತ್ತೆ. ಅದ್ಬಿಟ್ಟು ಆಷಾಢ ಮಾಸದಲ್ಲಿ ಬಂದರೆ ಅಂತೂ ನೀವು ಯಾವುದೇ ಥರ ದರ್ಶನ ಅಲ್ಲ, ಈಚೆನೇ ಕೈ ಮುಕ್ಕೊಂಡು ಹೊಟ್ಟೋಗೋಣ ಅನ್ನೋ ಅಷ್ಟು ಕ್ರೌಡ್ ಇರುತ್ತೆ, ಅಷ್ಟು ರಶ್ ಇರುತ್ತೆ. ಆಷಾಢದಲ್ಲಿ ತುಂಬ ವಿಶೇಷವಾಗಿರುತ್ತೆ ದರ್ಶನ ಮಾಡೋದಕ್ಕೆ. ಇದಾದಮೇಲೆ ಈ ದರ್ಶನ ಮಾಡಿ ಕೆಲವರು ಉತ್ನಳ್ಳಿ ಬೆಟ್ಟ ಇರುತ್ತೆ, ಅಲ್ಲಿ ಹೋಗಿ ಈ ತಾಯಿ ದರ್ಶನ ಮಾಡಿಕೊಂಡು ಆಮೇಲೆ ಅಲ್ಲಿ ಉತ್ನಳ್ಳಿ ಬೆಟ್ಟಕ್ಕೂ ಹೋಗಿ ಅಲ್ಲಿ ತ್ರಿಪುರ ಸುಂದರಿ ದೇವಿ ಇರುತ್ತೆ, ಅಲ್ಲಿ ಕೂಡ ದರ್ಶನನ ಮಾಡಿ ಹೋಗ್ತಾರೆ ಹೋಗೋರು. ಅದು ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಟೈಮ್ ನಾನು ಅಲ್ಲಿ ಹೋದಾಗ ಆ ದೇವ್ರದ್ದು ವೀಡಿಯೋ ಹಾಕ್ತೀನಿ. ಕೆಲವ್ರಿಗೆ ಗೊತ್ತಿರುತ್ತೆ, ಆಷಾಢ ಮಾಸದಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಹೋದ್ಮೇಲೆ ಅಲ್ಲೂ ಕೂಡ ಹೋಗ್ಬಿಟ್ಟು ಬರ್ತಾರೆ. ಇನ್ನು ಕೆಲವರು ಇದೇ ದರ್ಶನ ಮಾಡಿಕೊಂಡು ಬಂದ್ಬಿಡ್ತಾರೆ. ಆಮೇಲೆ ಇದು ಆಷಾಢ ಮಾಸದಲ್ಲಿ ಮರಿಯೆಲ್ಲ ಕೂಡ ಹೊಡೆದು ಗ್ರ್ಯಾಂಡಾಗಿ ಪೆಂಡಲೆಲ್ಲ ಹಾಕಿ ಊಟ ಎಲ್ಲ ಮಾಡಿಸ್ತಾರೆ. ಚಾಮುಂಡಿದು ಹುಟ್ಟುಹಬ್ಬ ಕೂಡ 4 ವಾರದಲ್ಲಿ ಒಂದು ವಾರ ಹುಟ್ಟುಹಬ್ಬ ಮಾಡ್ತಾರೆ, ಮಂಗಳವಾರ ಸೇರಿಸ್ಕೊಂಡು. ನೋಡಿ ಕಾಣಿಸ್ತಾ ಇದೆಯಾ? ಎಷ್ಟಾಗುತ್ತೋ ಅಷ್ಟು ಮಾಡಿದ್ದೀನಿ. ನಾನು ದರ್ಶನ ಮಾಡಿಕೊಂಡೆ, ತುಂಬ ಖುಷಿ ಆಯಿತು. ಈ ಕಡೆ ಸೈಡ್ ಬಂದರೆ ದರ್ಶನ ಮಾಡಿ ಕುತ್ಕೊಳ್ಳೋ ಪ್ಲೇಸ್ ಇದು. ಇಲ್ಲಿ ಬಂದು ಸ್ವಲ್ಪ ಹೊತ್ತು ಕುತ್ಕೊಂಡ್ವಿ. ಆಷಾಢ ಮಾಸದಲ್ಲಿ ತುಂಬ ವಿಶೇಷವಾಗಿರುತ್ತೆ. ನಾವಿಲ್ಲಿ ದರ್ಶನ ಮಾಡಿಕೊಂಡು ಸುತ್ತ ಒಂದು ರೌಂಡ್ ಬಂದು ಇಲ್ಲಿ ಬಂದು ತೀರ್ಥ ಮತ್ತು ಕುಂಕುಮ ಪ್ರಸಾದ ಸಿಗುತ್ತೆ. ಸೊ ತೀರ್ಥ ಎಲ್ಲ ತೊಗೊಂಡು ಕುಂಕುಮ ತೊಗೊಂಡು ಹಂಗೆ ಒಂದು ಪ್ರದಕ್ಷಿಣೆ ಬಂದ್ವಿ. ಮುಂದೆ ಹೋಗ್ತಾ ಅಲ್ಲಿ ಒಂದು ಲಾಡು ಸೆಂಟರ್ ಸಿಗುತ್ತೆ. ಪ್ರಸಾದ ಏನಾದರೂ ತೊಗೊಬೇಕು ಅಂದರೆ ಅಲ್ಲಿ ಲಾಡು ಸೆಂಟರಲ್ಲಿ ಪ್ರಸಾದನ ತೊಗೊಬೇಕು. ನೋಡಿ ತೊಗೊಂಡು ಇಲ್ಲಿ ಹೋಗ್ತಾ ಇದ್ವಿ ಈ ಕಡೆ. ಅದು ಈವ್ನಿಂಗ್ ವೆದರ್ ಅಂತೂ ತುಂಬ ಚೆನ್ನಾಗಿತ್ತು. ಅಲ್ಲೇ ಇರೋಣ ಅಂತ ಅನಿಸ್ತಾಯಿತ್ತು, ಅಷ್ಟು ಫೀಲ್ ಆಗ್ತಾಯಿತ್ತು. ಅಷ್ಟು ಚೆನ್ನಾಗಿ ದರ್ಶನ ಕೂಡ ಆಯಿತು, ಅಷ್ಟು ಚೆನ್ನಾಗಿ ವೆದರ್ ಕೂಡ ಅಲ್ಲಿತ್ತು. ಸೊ ನೀವು ಒಂದ್ಸಲಿ ಹೋಗಿ ಬನ್ನಿ. ನೈಟ್ ಟೈಮ್ ಹೋಗೋದಕ್ಕೆ ನಂಗೆ ತುಂಬ ಇಷ್ಟ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಆ ಬೆಟ್ಟ ಹತ್ತುವಾಗ ಇರ್ಬೋದು, ಮೀನ್ಸ್ ಗಾಡೀಲಿ ಹೋಗುವಾಗ ಅಲ್ಲಿ ಕಾಣಿಸೋ ಅಂತಹ ವಾತಾವರಣ ಆಗಿರ್ಬೋದು, ಅರ್ಧ ಮೈಸೂರೇ ಕಾಣಿಸುತ್ತೆ.
ಅಲ್ಲಿ ನೋಡ್ತಾ ಇದ್ದರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಇದು ಗಾಡೀಲಿ ಬರೋರು ಬರ್ಬೋದು, ಇಲ್ಲ ಅಂದರೆ ಮೆಟ್ಲು ಕೂಡ ಹತ್ತಿ ಬರ್ಬೋದು. ಮೆಟ್ಲು ಹತ್ತಿ ಬರುವಾಗ ನಮಗೆ ನಂದಿ ಸಿಗುತ್ತೆ. ಅದು ಬಂದು ಈ ಆಷಾಢ ಮಾಸದಲ್ಲಿ ಕುಂಕುಮ ಮೆಟ್ಲಿಗೆಲ್ಲ ಹಾಕ್ಕೊಂಡು ಬರ್ತಾರೆ. ಸೊ ಅದು ಅವರು ಹರಕೆ ಕೂಡ ಕಟ್ಟಿರ್ತಾರೆ ಕೆಲವರು. ಸೊ ಕುಂಕುಮ ಹಾಕ್ಕೊಂಡು ಮೆಟ್ಲು ಕೂಡ ಹತ್ಕೊಂಡು ಬರ್ತಾರೆ. ನಾವು ಕೂಡ ಬಂದಿದ್ವಿ. ನಾನು ಒಂದು ಸಲ ಮೆಟ್ಲಿಗೆ ಫುಲ್ಲು ಕುಂಕುಮ ಎಲ್ಲ ಹತ್ಕೊಂಡು ಬಂದಿದ್ದೆ. ಅದೂ ತುಂಬ ನಿಯರ್ ಇರುತ್ತೆ, ಏನು ಹತ್ತದಂಗೆ ಅನಿಸಲ್ಲ. ಫ್ರೆಂಡ್ಸ್ ಆಗಿರ್ಬೋದು, ಕಸಿನ್ಸು, ಫ್ಯಾಮಿಲಿ ಮೆಂಬರ್ಸ್ ಜೊತೆಯಲ್ಲಿ ಮಾತಾಡ್ಕೊಂಡು ನೀವು ಹತ್ತುತ್ತಾ ಇದ್ದರೆ ಆ ಫೀಲಿನೇ ಬೇರೆ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲಿ ಬಂದರೆ ಮೆಟ್ಲಿಂದನೇ ಹತ್ಕೊಂಡು ಬನ್ನಿ, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಗಾಡಿಗಳಲ್ಲಿ ಹೋಗುವಾಗ ಮಾತ್ರ ವ್ಯೂ ಮಾತ್ರ ಸಖತ್ತಾಗಿರುತ್ತೆ. ಅದನ್ನು ಕೂಡ ನೀವು ವ್ಯೂ ನೋಡೋಕೆ ಇಷ್ಟಪಡೋರು ಗಾಡೀಲಿ ಕೂಡ ಬರ್ಬೋದು. ಸೊ ಇಲ್ಲಿ ನಾವು ಲಾಡು ಪ್ರಸಾದ ಎಲ್ಲ ತೊಗೊಂಡು ಈ ಕಡೆ ಇವಾಗ ಹೊರ್ಗೆ ಹೋಗೋದಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ಜನ ಬರ್ತಾನೇ ಇದ್ದಾರೆ, ಬರ್ತಾನೇ ಇದ್ದಾರೆ. ಈ ಕಡೆ ಹೋಗ್ತಾ ಇದ್ದಾರೆ, ಆ ಕಡೆ ತುಂಬ್ತಾನೇ ಇದ್ದಾರೆ, ಅಷ್ಟು ರಶ್ ಇದೆ. ಇವತ್ತು ಸ್ಯಾಟರ್ಡೆ ಆದರೂ ಕೂಡ ಹೊರ್ಗಡೆಯವರು ಕೂಡ ತುಂಬ ಜನ ಬಂದಿದ್ದರು. ಅದಲ್ಲದೆ ಹೇಳಿದ ಟೂರಿಸ್ಟ್ ಕೂಡ ಇದ್ದರು, ಮತ್ತು ಸ್ಕೂಲ್ ಮಕ್ಕಳು ಟ್ರಿಪ್ ಇರೋರು ಕೂಡ ತುಂಬ ಜನ ಬಂದಿದ್ದರು. ಸೊ ತುಂಬಾ ಕ್ರೌಡ್ ಇತ್ತು. ನಾವು ಈಚೆ ಹೋಗ್ತಾ ಇದ್ದೀವಿ. ಇಲ್ಲಾದಮೇಲೆ ಇಲ್ಲಿ ನಮಗೆ ಒಂದು ಲೆಫ್ಟ್ ಸೈಡಲ್ಲಿ ಆಂಜನೇಯ ಸ್ವಾಮಿ ಮೂರ್ತಿ ಇಟ್ಟಿದ್ದಾರೆ. ಸೊ ಇಲ್ಲಿ ಕೈ ಮುಕ್ಕೊಂಡು ನಾವು ನಮಸ್ಕಾರ ಮಾಡ್ಕೊಂಡು ಹೋಗ್ತಾ ಇದ್ವಿ. ಹಾಗೂ ಅಯ್ಯಪ್ಪ ಹೇಳಿದ್ರು, ಏನು ಕ್ಯಾಮ್ರಾ ಅಲೋ ಇಲ್ಲ ಅಂತ ಗೊತ್ತಿಲ್ವಾ, ವಿಡಿಯೋ ಮಾಡ್ತಾ ಇದ್ದೀರಾ ಅಂತ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ತಾಯಿ ಅಂದರೆ ಕೈ ಮುಗಿಬೇಕು ಆ ಥರ ಕಾಣಿಸುತ್ತೆ ಚಾಮುಂಡಿ ಬೆಟ್ಟ. ವೆದರ್ ಮಾತ್ರ ಅಷ್ಟೇ ಮಸ್ತಾಗಿತ್ತು. ಇದಾದಮೇಲೆ ಅಲ್ಲಿ ಪಕ್ಕದಲ್ಲೇ ಶಿವನ ದೇವಸ್ಥಾನ ಇದೆ. ಸೊ ಅಲ್ಲೂ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ ಹೇಳಿ ನಾವು ಹೋಗ್ತಾ ಇದ್ವಿ. ಒಳಗಡೆ ಎಲ್ಲ ಕ್ಯಾಮ್ರಾ ಅಲೋ ಇರಲ್ಲ, ಅಲ್ಲಿ ರಶ್ ಇರಲ್ಲ, ಪುರೋಹಿತರು ಕೂಡ ಅಲ್ಲೇ ಇರ್ತಾರೆ. ಸೊ ದೇವ್ರನ್ನ ಅಷ್ಟು ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಹೊರ್ಗಡೆಯಿಂದ ಎಷ್ಟಾಗುತ್ತೋ ಅಷ್ಟು ಮಾಡಿದೆ. ನೀವು ಇಲ್ಲಿ ಚಾಮುಂಡಿ ಬೆಟ್ಟ ಎಲ್ಲ ಮುಗಿಸ್ಕೊಂಡು ಬರುವಾಗ ಈ ಕಡೆ ಶಿವನ ದೇವಸ್ಥಾನ ಇರುತ್ತೆ. ಸೊ ಶಿವನ ದೇವಸ್ಥಾನನ ದರ್ಶನ ಮಾಡಿಕೊಂಡು ಅದಾದಮೇಲೆ ಅಲ್ಲಿ ಲಕ್ಷ್ಮೀ ವೆಂಕಟೇಶ್ವರಂದು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಕೂಡ ಇದೆ, ಅದಕ್ಕೂ ಹೋಗ್ಬಿಟ್ಟು ಬರ್ಬೋದು. ಕೆಲವರು ಹಾಗೆ ಹೋಗ್ಬಿಡ್ತಾರೆ. ನೀವು ಈ ಕಡೆ ಹಂಗೆ ಸುತ್ಕೊಂಡ್ಬರುವಾಗ ಇಲ್ಲೇ ಶಿವನ ದೇವಸ್ಥಾನ ಸಿಗುತ್ತೆ. ಇದೇನೆ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಹಳೆಯ ದೇವಸ್ಥಾನ, ಎಷ್ಟು ನೋಡೋದಕ್ಕೆ ನಮ್ಮ ದೇವಸ್ಥಾನಗಳನ್ನು ತುಂಬ ಚೆನ್ನಾಗಿರುತ್ತೆ, ಒಂಥರ ಪೀಸ್ಫುಲ್ ಇರುತ್ತೆ. ಹೋಗ್ತಾ ಇದ್ವಿ, ಅಲ್ಲೇ ಪುರೋಹಿತರಿದ್ದರು. ಸೊ ವಿಡಿಯೋನ ಮಾಡೋಕ್ಕಾಗಲಿಲ್ಲ, ಇಷ್ಟಕ್ಕೆ ನಾನು ಸ್ಟಾಪ್ ಮಾಡಿ ಅದು ಪ್ರದಕ್ಷಿಣೆ ಹಾಕುವಾಗ ಸ್ವಲ್ಪ ಸ್ವಲ್ಪ ಮಾಡಿದೆ. ನೋಡಿ ಸ್ವಲ್ಪ ಮಾಡಿದ್ದೀನಿ, ಕಾಣಿಸ್ತಾ ಇದೆಯಾ? ಎಷ್ಟು ಚೆನ್ನಾಗಿದೆ ದೇವಸ್ಥಾನ, ಎಷ್ಟು ಕ್ಲೀನಾಗಿದೆ, ಎಷ್ಟು ಶಾಂತಿಯುತವಾಗಿದೆ ಅಂತ ನೋಡಿ, ಅಷ್ಟು ಚೆನ್ನಾಗಿದೆ.
ಇಲ್ಲಿ ನಾವು ಶಿವನ ದೇವಸ್ಥಾನ ಫುಲ್ಲು ಪ್ರದಕ್ಷಿಣೆ ಎಲ್ಲ ಹಾಕಿ ಹೊರಗಡೆ ಬರ್ತಾಯಿದ್ವಿ. ನೋಡಿ, ನೇಚರ್ ಈವ್ನಿಂಗ್ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ತುಂಬ ಚೆನ್ನಾಗಿತ್ತು ವೆದರು, ಕ್ಲೌಡ್ ಎಲ್ಲ. ಸನ್ರೈಸ್ ಮಾತ್ರ ಆ ಮೋಡಗಳ ಹಿಂದೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಅದಾದಮೇಲೆ ನಾವು ನರಸಿಂಹಸ್ವಾಮಿ ದೇವಸ್ಥಾನ ಇತ್ತು, ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನ, ಅಲ್ಲಿಗೂ ಹೋಗ್ಬಿಡೋಣ ಅಂತ ಹೇಳಿ ನಾವು ಅಲ್ಲಿಗೂ ಬಂದ್ವಿ. ಸೊ ಅಲ್ಲೂ ಕೂಡ ಕ್ಯಾಮ್ರಾ ಎಲ್ಲಿ ಅಲೋ, ಫುಲ್ಲು ಇಲ್ಲಿ ದೇವಸ್ಥಾನ ಫುಲ್ಲು ಕ್ಯಾಮ್ರಾ ಅಲೋ ಇರಲ್ಲ. ಸೊ ನಾವು ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡಿದೆ. ಅಲ್ಲಿ ದೇವ್ರದ್ದು ಒಳಗಡೆ ಇಡೋದಕ್ಕೆ ಅಲ್ಲೇ ಪುರೋಹಿತರು ಮಂಗಳಾರತಿ ಕೊಡ್ತಾಯಿದ್ರು. ಸೊ ಅಲ್ಲಿ ಮಾಡೋಕ್ಕಾಗಲಿಲ್ಲ. ಇಲ್ಲಿ ನೋಡಿ, ಸುತ್ತ ಪ್ರದಕ್ಷಿಣೆ ಆಗ್ತಾಯಿದ್ದೀನಿ, ಎಷ್ಟು ಚೆನ್ನಾಗಿದೆ ಟೆಂಪಲ್ ಅಂತ ಹೇಳಿ. ಮುಂಚೆ ಇಷ್ಟೊಂದು ಇರಲಿಲ್ಲ, ಬಟ್ ಇವಾಗ ತುಂಬ ಚೇಂಜಸ್ ಆಗಿಬಿಟ್ಟಿದೆ ಚಾಮುಂಡಿ ಬೆಟ್ಟದಲ್ಲಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಆ ಸನ್ರೈಸ್ಗೂ ಅದಕ್ಕೂ. ನಾವು ಇದನ್ನೆಲ್ಲ ಮುಗಿಸ್ಕೊಂಡು, ಸೊ ಟೈಮ್ ಆಯಿತು, ಇನ್ನು ಹೊರಡೋಣ, ಬೆಂಗ್ಳೂರಿಗೆ ಹೋಗ್ಬೇಕಲ್ಲ ಅಂತ ಹೇಳಿ ಹೋಗಿ ಅಲ್ಲಿ ಸ್ಲಿಪ್ಪರ್ ಕೌಂಟ್ರ್ ಹತ್ರ ಹೋಗಿ ಸ್ಲಿಪ್ಪರ್ ತೊಗೊಂಡ್ವಿ. ಮತ್ತು ಕಡಲೆಪುರಿ ತೊಗೊಬೇಕು ಅಂತ ಹೇಳ್ಬಿಟ್ಟು ಅಲ್ಲೋಗಿ ಕಡಲೆಪುರಿನ ತೊಗೊಂಡ್ವಿ. ಅಲ್ಲೂ ಕೂಡ ರಶ್ ಇತ್ತು, ಸ್ವಲ್ಪ ಅಲ್ಲೂ ಟೈಮ್ ಹಿಡೀತು. ಸೊ ಮನೆಗೊಂದು ಸ್ವಲ್ಪ ಮತ್ತು ನಾವು ಹೋಗ್ತಾ ಟ್ರಾವೆಲ್ ಮಾಡಿಕೊಂಡು ಸ್ವಲ್ಪ ತಿನ್ನೋಣ ಅಂತ ಹೇಳಿ ಎರಡು ಕವರಲ್ಲಿ ಪ್ಯಾಕ್ ಮಾಡಿಸ್ಕೊಂಡ್ವಿ, ಒಂದು ಮನೆಗೆ ಮತ್ತು ಇಲ್ಲಿ ಹೋಗ್ತಾ ತಿನ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಕಡಲೆಪುರಿನ ತೊಗೊಂಡು ಸೊ ಹೊರಡೋಣ ಅಂತ ಹೇಳಿ ಅಲ್ಲಿಂದ ಜಾಗ ಖಾಲಿ ಮಾಡಿದ್ವಿ. ಸೊ ಅಷ್ಟರಲ್ಲಿ 5:30 ಮೇಲೇ ಟೈಮ್ ಆಗಿಬಿಟ್ಟಿತ್ತು. ಸೊ ನಾವು ಹೊರಟ್ವಿ. ಹೊರಡ್ತಾನು ಬತ್ರ ಈವ್ನಿಂಗ್ ಅಲ್ವಾ, ತುಂಬ ಚೆನ್ನಾಗಿತ್ತು ನೇಚರ್ ಅವತ್ತು. ಸೊ ಇದಾಗಿತ್ತು ಈ ವಿಡಿಯೋ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಯಾರೆಲ್ಲರೂ ವಿಡಿಯೋನ ವಾಚ್ ಮಾಡಿದ್ರಿ ಅವ್ರಿಗೆ thanks ಅಂತ ಹೇಳ್ತಾ ನಾನಿವಾಗ ಬಾಯ್ ಹೇಳ್ತಾ ಇದ್ದೀನಿ. Bye bye and take care. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.